ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವಿ ಇದೆ ನಾಲಿಗೆಗೆ, ಅಮೃತದ ಸವಿ ಇದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದೆ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವು ಹೊಂದಿಕೆ ಎಂಬುದು, ಎಷ್ಟು ಕಷ್ಟವು ಹೊಂದಿಕೆ ಎಂಬುದು, ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದೆ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ. ಧನ್ಯವಾದಗಳು madam.
Super madam, super. ತುಂಬಾ ಚೆನ್ನಾಗಿ ಬಂತು ಸಾಂಗ್ ಮಾತ್ರ. Yes, thank you madam, thank you so much. So ಮತ್ತೆ ಮುಂದಿನ ರವಿವಾರ ಕೂಡ ಬನ್ನಿ, ಮತ್ತೆ ಹಾಡ್ತಾ ಇರಿ. Thank you madam.
ಆಯ್ತಾಯ್ತು.
Okay masters, ಮತ್ತೆ ಯಾರಾದರೂ ಹಾಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಸೊ ಇಲ್ಲಿ ಯಾರೆಲ್ಲ ಬಂದಿದ್ದೀರೋ ಸೊ ಎಲ್ಲರೂ ಕೂಡ ಆದಷ್ಟು ಹಾಡೋಕ್ಕೆ ಟ್ರೈ ಮಾಡಿ. ಹಾಡನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ಹಾಡ ಬರುತ್ತೋ ಅದನ್ನ ಒಂದ್ ಲೈನ್ ಹಾಡಿದ್ರು ಸಾಕು ಮಾಸ್ಟರ್ಸ್. ಯಾಕೆಂದ್ರೆ ಸಂಗೀತ ಅನ್ನೋದು.
ಟೈಮ್ ಇದ್ರೆ ಮೇಡಮ್ ಆಮೇಲೆ ಅವಕಾಶ ಕೊಡಿ, ಹೇಳ್ತೀನಿ.
ಹಾಂ, yes madam, yes, okay.
ಆಯ್ತು.
Okay masters, ಮತ್ತೆ ಯಾರಾದರೂ ಹಾಡೋರಿದ್ದೀರಾ? ಹಾಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ.
ಓಕೆ, ಸೊ ಯಾರು ಹಾಡೋರು ಇಲ್ಲ ಅಂತ ಅನ್ಕೋತೀನಿ. ಎಸ್ ಮಾಸ್ಟರ್ಸ್, ಆಲ್ಮೋಸ್ಟ್ ಇವತ್ತು ನೀವು ನೋಡಿರ್ಬೋದು, ನಾನು ಗ್ರೂಪಲ್ಲಿ ಹಾಕಿದ್ದೆ. ಸೊ ಸಂಗೀತ ಕಾರ್ಯಕ್ರಮನ ಇದರಲ್ಲಿ ಆ್ಯಡ್ ಮಾಡಿದ್ದೆ. ಸೊ ಇದರಲ್ಲಿ ಅಂದರೆ ಪಿತೃ ಕರ್ಮಶುದ್ಧಿ ಆಗಿರ್ಬೋದು ಮತ್ತು ಶರಣಾಗತಿ ಧ್ಯಾನ ಏನು ನಡೀತಾ ಇದೆ, ಸೊ ಅದರೊಳಗಡೆ ನಾನು ಮಾಡಿದ್ದೆ. ಸೊ ಹಾಗಾಗಿ ಅಲ್ಲೇ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೆ ನಾನು. ಎಸ್ ವಿಜಯಲಕ್ಷ್ಮಿ ಮೇಡಮ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರಗಳ್ರಿ.
ಎಸ್, ನಮಸ್ತೆ ಮೇಡಮ್.
ನಾವೊಂದು ವೈಷ್ಣವಿ ದೇವಿ ಹಾಡನ್ನು ಹಾಡ್ತೀನಿ.
ಎಸ್.
ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೇ. ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೇ. ಅಭಯವರ ಕರಿ ಅಮಲ ಕಂಕಣ ಕನಕ ಭೂಷಣಾಲಂಕೃತೆ. ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೇ. ಸ್ವರ್ಣ ಪೀತಾಂಬರಧರೆ ಕಾಂಚಿಧಾಮ ವಿಭೂಷಿತೆ ಸುಗಂಧ ಕುಂಕುಮ ತಿಲಕ ಶೋಭಿತೆ ಆದರ ಸುಂದರ ಸೂಕ್ಷ್ಮಿತೆ. ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೇ. ಬಕುಳ ಪರಿಮಳ ಮಾಲತಿ ಹೃದಯ ಚಂಪಕ ಮಾಲಿನಿ ಭಾಸಮಾನ ಕಿರೀಟ ಶೋಭಿತೆ ನೀಲಕುಂತಳೆ ಸುಂದರಿ. ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೇ. ಕಮಲ ನಯನ ಕೃಪಾಮಹಿ ವಿಮಲ ಚಿನ್ಮಯಿ ರೂಪಿಣಿ ಅಮಲ ಹೃದಯ ನಿವಾಸಿನಿ ಅಖಿಲ ಜನ ಪರಿಪಾಲಿನಿ ಜನನಿ ವೈಷ್ಣವಿ ಜಲಜ ಚರಣೆ ಚಂದ್ರವದನೆ ಸರೋರುಹೆ ಅಭಯವರ ಕರಿ ಅಮಲ ಕಂಕಣ ಕನಕ ಭೂಷಣಾಲಂಕೃತೆ ಕನಕ ಭೂಷಣಾಲಂಕೃತೆ ಕನಕ ಭೂಷಣಾಲಂಕೃತೆ. ಧನ್ಯವಾದಗಳು madam.
Yes, super madam, super. ತುಂಬಾ ಚೆನ್ನಾಗಿ ಬಂತು ಮೇಡಮ್ ಸಾಂಗ್ ಮಾತ್ರ. Yes, thank you madam, thank you so much.
Thank you
Continue ಮಾಡ್ತಾ ಇರಿ, ಪ್ರತಿ ರವಿವಾರ ಕೂಡ ಈ ರೀತಿ ಬಂದು ಹಾಡ್ತಾ ಇರಿ madam. Thank you madam, thank you.
okay madam.
Yes masters, ಮತ್ತೆ ಯಾರಾದರೂ ಹಾಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಸೊ ಆಗ್ಲೇ ಹೇಳ್ತಾ ಇದ್ದೆ, ಸೊ ಇವತ್ತು ಮೂರು ಕಾರ್ಯಕ್ರಮ ಇತ್ತು. ಸೊ ಒಂದೇ ಕಡೆ ನಾನು ಇದನ್ನ ಮಾಡಿದ್ವಿ, ಕಂಬೈನ್ ಮಾಡಿದ್ವಿ. ಬಟ್ ಎಲ್ಲರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗಿರೋದ್ರಿಂದ ಆ, ಸ್ವಲ್ಪ ಇದನ್ನಾಯಿತು, ಹಿಂದೆ ಮುಂದೆ ಆಗಿದೆ. ಹಾಗಾಗಿ ಬಹಳ ಜನ ಇವತ್ತು ಬರಕ್ಕಾಗಿಲ್ಲ ಸಂಗೀತ ಕಾರ್ಯಕ್ರಮಕ್ಕೆ. ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಆಗ್ಬಿಟ್ಟಿದ್ದಾರೆ. ಓಕೆ, ಇಲ್ಲ ಕಂಟಿ ಏನಾಗಲ್ಲ, ಪ್ರಾಬ್ಲಮ್ ಇಲ್ಲ. ಸೊ ಕಂಟಿನ್ಯೂ ಮಾಡೋಣ ಈಗ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ರು ನಡೆಯುತ್ತೆ. ಸೊ ಒಬ್ರಾಗ್ಲಿ ಇಬ್ರಾಗ್ಲಿ ಒಟ್ನಲ್ಲಿ ಸೊ ಒಂದು ಸಂಗೀತ ಕಾರ್ಯಕ್ರಮ ನಡಿಬೇಕಷ್ಟೇ.
ನಡಿಬೇಕ್ರಿ ಮೇಡಮ್, ಚಲೋ ರೀ,
ಎಸ್ ಎಸ್, ಖಂಡಿತ ಮೇಡಮ್,
ಬೆಸ್ಟ್. ಯಾವ ಗ್ರೂಪ್ನಾಗನು ಇಲ್ರಿ ಮೇಡಮ್ ಇದು. ಇವತ್ತ ರವಿವಾರ ಒಂದ್ ದಿವ್ಸ ಎಲ್ಲರಿಗೂ ಇದು ಬಾ ಮಸ್ತ್ ಕಾರ್ಯಕ್ರಮ. ಹಾಡೋರು ಹಾಡ್ತಾರ, ಹಾಡ್ಲಿಲ್ಲ ಅಂದ್ರು ಕೇಳರೆ ಆನಂದ ಪಡಂತ ಒಂದು ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಅದ ಮೇಡಮ್.
ನಿಜ ಮೇಡಮ್, ನಿಜ.
ಯಾಕಂದ್ರ ಆರೋಗ್ಯಕ್ಕ ಸಂಗೀತ ಕೂಡ ಬಹಳಷ್ಟು ಮುಖ್ಯವಾದದ್ದದ, ಆನಂದ ಕೊಡಂತ ಇದೊಂದು ಕಾರ್ಯಕ್ರಮ.
ಎಸ್, ನಿಜ ಮೇಡಮ್, ನಿಜ.
ನೀ ನೀವೇ ಹಾಡ್ರಿ ಮೇಡಮ್, ಒಂದು ಮಸ್ತ್ ಅದ ನಿಮ್ ದನಿ ಬಾಳ ಚಂದ, ನೀವ್ ಹಾಡ್ರಿ.
<laughs> Yes madam, okay madam, okay. Yes masters, so already ಒಂದು ಹಾಡು ಬಿಟ್ಟಿದ್ದೆ ನಾನು ಅಲ್ಲಿ, ಪರವಾಗಿಲ್ಲ, ಈಗ ಒಂದು ಇನ್ನೊಂದು ಸಾಂಗ್ನ ಹಾಡ್ತೇನಂತೆ.
ಈಗ ನಾವ್ ಕೇಳಿಲ್ರಿ ಮೇಡಮ್ ಅದು ಹಾಡಿದ್ದು, ಈಗ ನಮಗ್ ನಮಗಾಗಿ ನಿಮಗೊಂದು ಗಾನ.
ಎಸ್ ಮೇಡಮ್, ಎಸ್, ಹಾಡ್ತೇನಂತೆ. ಸೊ ನಾನು ಓಕೆ, ಸೊ ಅಲ್ಲಿ ಒಂದು ಹಾಡನ್ನ ಗಣಪತಿ ಹಾಡನ್ನ ಹಾಡಿದ್ದೆ. ಸೊ ಹಾಗಾಗಿ ಸೊ ಇಲ್ಲಿ ಒಂದು ಬೇರೆ ಯಾವ್ದೋ ಫಿಲ್ಮ್ ಮೂವಿನ ಹಾಡ್ಬಿಡ್ತೇನಂತೆ.
ಹ್ಮ್
ಓಕೆ, ಸೊ ಒಂದೇ ರೀತಿ ಸಾಂಗ್ ಯಾವ್ದಾದ್ರೂ.
ಯಾವದನ್ನ ಯಾವಾದನು ಹಾಡಿ.
ಓಕೆ, ಸೊ ಹಾಡೋಣಂತೆ.
ಓಕೆ.
ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದದ ಸಿರಿದೇವಿಯ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ.
ಭುವಿಯ ಹಸಿರಿನಂತೆ ಈ ಪಾದದಡಿಗೆ ಇಡುವೆ, ಮಳೆಯ ಮೋಡದಂತೆ ಆ ಸುಡುವ ಬಿಸಿಲ ತಡೆವೆ, ಬಾಳ ತುಂಬ ನಾ ಬರುವೆ, ಹಸ್ತಕ್ಕೆ ರೇಖೆಯ ಹಾಗಿರುವೆ, ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ, ಸೇವಂತಿ ಸೇವಂತಿ ನನ್ನಾಸೆಯಲೆಯಲ್ಲಿ ಘಮ್ಮಂತೆ, ಮಲ್ಲಿಗೆಗಿಂತ ಬಲುವಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ. Yes, thank you masters. ನಾನು ಪ್ರಾಕ್ಟೀಸ್ ಮಾಡಲಿಲ್ಲ.
Super super super.
Thank you masters, thank you.
ಬಾ ಬಾಳ್ ಚಂದ ಅದ ಮೇಡಮ್ ನಿಮ್ದು ಧ್ವನಿ ಬಾಳ್ ಚಂದ ಅದ. ಆಮೇಲೆ ಲಯ ಲಯ ಲಿರಿಕ್ಸ್ ಬಾಳ್ ಚಂದ ಅನಸ್ತು, ಬಾಳ್ ಸೇರ್ತದ ನಿಮ್ದು ಧ್ವನಿ ಬಿ ಚಂದ ಅದ, ಬಾಳ ಚಂದ ಅನಸ್ತು.
Yes, thank you madam, thank you. So actually ಸಂಗೀತ ಅನ್ನೋದು ಇಂಪ್ರೂವ್ ಆಗಿರೋದು ಅಯ್ಯಪ್ಪ ಸರ್ thanks ಹೇಳ್ಬೇಕು ನಾವು. ಯಾಕಂದ್ರೆ ಹಿಂಗ್ಯಾಂಗ್ ಚಾಲೆಂಜಲ್ಲಿ ಸ್ಟಾರ್ಟ್ ಮಾಡಿದ್ರು ನೋಡಿ, ಡೈಲಿ ನೀವು ಏನಾದ್ರು ಒಟ್ಟು ವಾದ್ಯಾರ ನುಡಿಸಿ ಇಲ್ಲ ಸಂಗೀತನಾರು ಅವ್ರಂಗೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಡೈಲಿ ಅದನ್ನ ಹಾಡ ಹಾಡಿ ಹಾಡಿ ಎಷ್ಟು ಇಂಪ್ರೂವ್ ಆದ್ವಿ ನಾವು, ಎಲ್ಲರೂ ಇಂಪ್ರೂವ್ ಆಗಿದ್ದೀವಿ.
ಹೌದ್ ಹೌದ್ರಿ ಹೌದ್ರಿ ಮೇಡಮ್. ಹೌದೌದು, ಅದ್ ನಾವ್ ಹೆಂಗ್ ಹಾಡ್ತೇವ್ ನಮ್ ಮನ್ಸಿ ಅದ ಹೆಂಗ್ ಹಾಕಿಲ್ಲಕ್ ನಮ್ ಮನ್ಸಿಗೆ ಬಾಳ ಆನಂದ ಕೊಡ್ತದ, ಮುದ ಕೊಡ್ತದ್ರಿ ಅದು.
ಹಾ ಎಸ್
ನಂಬಲ್ಲಿ ನಾನು ಒಂದು ಹಾರ್ಮೋನಿಯಂ ಇಟ್ಟಿನಿ ಮನ್ಯಾಗ ಅದರಿ ನಮ್ಮ ಮಂದಿ, ಬಾರಿಸ್ತೀನಿ ಹಂಗೆ.
yes super madam, super. ಅದು ವಾದ್ಯ ನುಡಿಸ್ಬೋದು ಅಥವಾ ನೀವು ಹಾಡಾದ್ರೂ ಹಾಡ್ಬೋದು ಡೈಲಿ. ಅದನ್ನ ಮನಸ್ಸನ್ನ ಏನ್ ಮಾಡುತ್ತಪ್ಪ ಅಂದ್ರೆ ಏನೇನೆಲ್ಲ ಬ್ಲಾಕೇಜ್ ಇರುತ್ತಲ್ಲ ಹೊರ ಕರ್ಕೊಂಡ್ ಬರುತ್ತೆ ಆ ಸಂಗೀತ ಅನ್ನೋದು.
ಹೌದೌದ್ರಿ ಮೇಡಮ್. ಇಲ್ಲ ಬಾಳ ಇದು ಒಂದು ಆರೋಗ್ಯಕ್ಕೆ ಇದೊಂದು ಒಳ್ಳೆ ಸಂದೇಶ ಅದ ಇದು. ಮೇಡಮ್ ಒಂದ್ ಹಾಡ್ತಾರ್ರಿ ಮೇಡಮ್ ಅವ್ರಿಗೆ. ಮೇಡಮ್ ನೀವೊಂದ್ ಹಾಡ್ರಿ, ಹಾಡ್ರಿ. ಮ್ಯೂಟ್ ಮ್ಯೂಟ್ ಮಾಡ್ಕೊರಿ, ಅನ್ಮ್ಯೂಟ್ ಮಾಡ್ರಿ.
ಎಸ್
ಹಾ ಓಕೆ ಮೇಡಮ್, ನಾನೊಂದು ಹೇಳ್ತೀನಿ ಮೇಡಮ್ ಇವಾಗ.
ಹೇಳ್ರಿ.
ಯಾರೋ ಬಂದ್ರು ಅವಾಗ್ಲೇ ಬಂದು ದಾಟಿ ಹೊಟ್ಟೋಗ್ಬಿಟ್ಟೆ ನಾನೇ. ನೋಡ್ ನನ್ ಮೇಡಮ್ ಇವತ್ತು ಧ್ಯಾನ ಎಲ್ಲ ಚೆನ್ನಾಗ್ ಮಾಡಿದೆ ಮೇಡಮ್ ನಿಮ್ದು. ಆ ಪಿತೃದ್ದೆಲ್ಲ ತುಂಬಾ ಹೇಳಿದೆ ಆವಾಗ್ಲೇ. ಹಲೋ.
ಎಸ್ ಮೇಡಮ್, ಹಾ ಎಸ್ ಮೇಡಮ್.
ಭೂಷಣಕ್ಕೆ ಭೂಷಣ ಇದು ಭೂಷಣ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀ ವೆಂಕಟೇಶ, ಶೇಷಗಿರಿವಾಸ ಶ್ರೀ ವೆಂಕಟೇಶ, ನಾಲಿಗೆಗೆ ಭೂಷಣ ನಾರಾಯಣನ ನಾಮ, ನಾಲಿಗೆಗೆ ಭೂಷಣ ನಾರಾಯಣನ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯು, ಕಾಲಿಗೆ ಭೂಷಣ ಹರಿಯಾತ್ರೆಯು, ಭೂಷಣಕ್ಕೆ ಭೂಷಣ ಇದು ಭೂಷಣ, ಆಲಯಕ್ಕೆ ಭೂಷಣ ತುಳಸಿ ಬೃಂದಾವನ, ಆಲಯಕ್ಕೆ ಭೂಷಣ ತುಳಸಿ ಬೃಂದಾವನ, ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆಯು, ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆಯು, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀವರ ವೆಂಕಟೇಶ. ದಾನವೇ ಭೂಷ ದಾನವೇ ಭೂಷಣ ಇರುವ ಹಸ್ತಂಗಳಿಗೆ, ದಾನವೇ ಭೂಷಣ ಇರುವ ಹಸ್ತಂಗಳಿಗೆ, ಮಾನವೇ ಭೂಷಣ ಮಾನವರಿಗೆ, ಮಾನವೇ ಭೂಷಣ ಮಾನವರಿಗೆ, ಜ್ಞಾನವೇ ಭೂಷಣ ಮುನಿಯೋಗಿವರರಿಗೆ, ಜ್ಞಾನವೇ ಭೂಷಣ ಮುನಿಯೋಗಿವರರಿಗೆ, ಮಾನಿನಿಗೆ ಭೂಷಣ ಪತಿಭಕ್ತಿಯು, ಮಾನಿನಿಗೆ ಭೂಷಣ ಪತಿಭಕ್ತಿಯು, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀ ವೆಂಕಟೇಶ. ರಂಗನನ್ನು ನೋಡುವುದೇ ಕಂಗಳಿಗೆ ಭೂಷಣ, ರಂಗನನ್ನು ನೋಡುವುದೇ ಕಂಗಳಿಗೆ ಭೂಷಣ, ಮಂಗಳಾಂಗಕ್ಕೆ ಮಣಿವ ಶಿರಭೂಷಣ, ಮಂಗಳಾಂಗಕ್ಕೆ ಮಣಿವ ಶಿರಭೂಷಣ, ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ, ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ, ರಂಗವಿಠಲ ನಿನ್ನ ನಾಮ ಅತಿಭೂಷಣ, ರಂಗವಿಠಲ ನಿನ್ನ ನಾಮ ಅತಿಭೂಷಣ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿ ವಾಸ ಶ್ರೀ ವೆಂಕಟೇಶ, ಶೇಷಗಿರಿ ವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ. ಧನ್ಯವಾದ madam.
Yes, super madam, super, ತುಂಬಾ ಚೆನ್ನಾಗಿ ಹಾಡಿದ್ರಿ.
ತುಂಬಾ ಅರ್ಥಗರ್ಭಿತ ಆಗಿದೆ ಅಲ್ಲ ಮೇಡಮ್, ಇದೊಂಥರ ಚೆನ್ನಾಗಿದೆ. ನಮ್ಮ ಮೇಡಮ್ ಹೇಳ್ಕೊಟ್ಟಿದ್ದು.
ನಿಜ ಮೇಡಮ್.
ಹೌದು ಮೇಡಮ್. ಇವಾಗ ಇನ್ನ ಸ್ವಲ್ಪ ನಾನು ದಿನ ಇದೆಯಾ ಮೇಡಮ್ ಅದು?
ಎಸ್.
ನನ್ನ ಕಾರ್ಯಾಗಾರ ಅಂದ್ರೆ ಏನೋ ಅನ್ಕೊಂಡ್ಬಿಟ್ಟಿದ್ದೆ. ಐದೂವರೆಯಿಂದ ಆರೂವರೆ.
ಹಾಂ ಹಾಂ.
ಹಾ, okay madam, thank you madam.
Yes Dev, ನೀವು ಕೇಳ್ತಾ ಇರೋದು ಮೋಸ್ಟ್ಲಿ ಶರ್ಮ.
ಇವತ್ತು ಹಾ ಪಿತೃಪಕ್ಷ ಅಲ್ವಾ ಮೇಡಮ್, ಎಲ್ರು ಪೂಜೆ ಗೀಜೆ ಅದು ಇದು ನೆಂಟ್ರಿಷ್ಟ ಎಲ್ಲ ಬಂದಿರ್ತಾರೆ ಎಲ್ರ ಮನೆಗೂ, ಹಾಗಾಗಿ ಗೊತ್ತಿದೆ ಎಲ್ಲರಿಗೂ ಸುಮಾರು.
ಹಾ
ನಾನೇನು ಸುಮಾರಷ್ಟು ಜನ ಹೆಸರು ಕೊಟ್ಟಿದ್ದೆ ನಿಮ್ಗೆ, ಜಾಯಿನ್ ಮಾಡಿ ಮೇಡಮ್ ಅಂತ.
ಹಾ
ಹ್ಮ್ ಹಾಗೂ ವಾಯ್ಸ್ ಮೆಸೇಜ್ ಆಗ್ತದೆ ಏಳು ಅಲ್ಲ, ಹಾ ಗೊತ್ತಾಗಿಲ್ಲ ಅನ್ನಿಸ್ತದೆ. ನಿಮ್ಮ ಲಿಂಕ್ಗೆನೆ ಎಲ್ಲ ಹೆಸರು ಕೊಟ್ಟಿದ್ದು ಒಂದ್ ಐದಾರು ಜನದ್ದು, ಇವನ್ನೆಲ್ಲ ಜಾಯಿನ್ ಮಾಡ್ಕೊಳ್ಳಿ ಮೇಡಮ್ ಅಂತ.
ಹಾ.
ಅವ್ರುಗಳಿಗೆ ಗೊತ್ತಾಗಲ್ಲ, ನೀವೇ ಕಳ್ಸ್ರೆ ನಾನ್ ಕಳ್ಸ್ರೆ ಆಗತ್ತೆ, ಇಲ್ದಿದ್ರೆ ಇಲ್ಲ. ಈಗ ಸುಮಾರು ಒಬ್ಬೊಬ್ರು ಇಬ್ರು ಧ್ಯಾನಕ್ಕೆ ಬರ್ತಾ ಇದ್ದಾರೆ ಮೇಡಮ್. ಅದೇನೆ ಬನ್ನಿ ಮೇಡಮ್ ಮೈಸೂರ್ಗೆ, ನಮ್ದು ಧ್ಯಾನ ದಸರಾ ಮಾಡ್ತಾ ಇದೀವಿ, ದೇವ ಮೆಡಿಟೇಷನ್. ಮತ್ತೆ ಸಂಜೆ ಇವ್ರದ್ದು ಹರಿಕಿರಣ್ ಸರ್ ಅವ್ರದ್ದು ಧ್ಯಾನ ಚೆನ್ನಾಗಿರುತ್ತೆ ಮೇಡಮ್.
ಎಸ್.
ಬಸ್ಸು ಮೂರ್ ದಿವ್ಸದ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ಮೇಡಮ್. ರಾತ್ರಿ ಹೊತ್ತು ನಾನು ಯೂಟ್ಯೂಬ್ ಅಲ್ಲಿ ನೋಡ್ತೀನಿ, ಎಂಟುವರೆಗೆ ಹಾಕೊಳಕ್ಕಾಗಲ್ಲ, ಯಾಕೆಂದ್ರೆ ನಮ್ದೇ ಒಂದಿರುತ್ತೆ ಏಳುವರೆಯಿಂದ ಎಂಟೂವರೆ. ಆ ನಮ್ದು ಒಂದು ಸಿದ್ಧಾಂತ ಶಿಖಾಮಣಿ ಅಂತ ಭಗವದ್ಗೀತೆ ತರನೇ ಒಂದು ಬುಕ್ ಮಾಡಿದ್ದಾರೆ ಮೇಡಮ್, ನಮ್ ಲಿಂಗಾಯತದ್ದು ಕಾಶಿ ಸ್ವಾಮಿಗಳು, ಸಾ ಕಾಶಿಲಿದಾರಲ್ಲ ಚಂದ್ರಶೇಖರ್ ಸ್ವಾಮಿಗಳು, ಆ ಬುಕ್ ನಾವು ಓದ್ತೀವಿ ಪ್ರತಿದಿನ.
ಹ್ಮ್.
ಸಂಜೆನೂ ಕ್ಲಾಸ್ ಇರುತ್ತೆ ಏಳುವರೆಯಿಂದ ಎಂಟೂವರೆ, ವಚನಗಳಿರುತ್ತೆ ಒಂಬತ್ತು ಗಂಟೆ ತನಕ. ಆಮೇಲೆ ಇದೆ ಇನ್ಯಾವ್ದಾದ್ರು ನೋಡಕ್ ಹೋಗ್ಬೇಕಲ್ವ, ಅಡ್ಗೆ ಮನೆ ಮುಗಿಸ್ ಬಂದ ಹತ್ತುವರೆಗೆ ಹರಿಕೃಷ್ಣ ಸರ್ ತುಂಬಾ ಚೆನ್ನಾಗಿ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ಮೇಡಮ್, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಹೆಲ್ತ್ ಬಗ್ಗೆನೆ. ಅದು ನೇಚರ್ ಕ್ಲಾಸ್ ನಾ ಮಾಡಿದ್ದೆ, ಹಾಗಾಗಿ ನಂಗೆ ಬೇಗ ಸ್ವಲ್ಪ ಟಚ್ ಆಯ್ತಾ, ಅದೇ ಏನೇನ್ ಕುಡಿಬೇಕು, ಏನೇನ್ ತಿನ್ಬೇಕು, ಹೇಗಿರ್ಬೇಕು ಅಂತ ಹೇಳ್ತಾರೆ ಮೇಡಮ್. ಸಕ್ಕರೆ ಬೆಲ್ಲ ಮುಟ್ಲೇಬೇಡಿ ಅಂತ ಹೇಳ್ತಾರೆ. ಅವ್ರು ಮೈಸೂರಿಗೂ ಬಂದಿದ್ರು ಮೇಡಮ್ ಒಂದ್ಸರಿ, ನಮ್ಗೆ ಸ್ವೀಟ್ ಮಾಡಕ್ ಕರ್ಸಿದ್ರು ಮೇಡಮ್. ನೀವು ಬನ್ನಿ ಮೇಡಮ್, ನಮ್ದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಐದ್ ದಿವಸ ದಸರಾ, ಧ್ಯಾನ ದಸರಾ ಮಾಡ್ತಾ ಇದೀವಿ. ಲಿಂಕ್ ಕಳ್ಸಿದೆ ಅನ್ನಿಸ್ತದೆ, ಸ್ವಲ್ಪ ಗೊತ್ತಿರ್ಬೇಕು ನಿಮ್ಗೆ. ಲಿಂಕ್ ಬಂದಿಲ್ಲ ಮೇಡಮ್.
ಹಾ, ಎಸ್ ಮೇಡಮ್, ಖಂಡಿತ ಅವಕಾಶ ಅದು ಆದ್ರೆ ಮೇಡಮ್, ನಾನು ಡ್ಯೂಟಿ ಹೋಗ್ತಾ ಇರೋದ್ರಿಂದ ಆ, ಸ್ವಲ್ಪ ಇದನ್ನ ನನಗೆ ಅಲ್ಲಿ ರಜೆ ಕೊಡಲ್ಲ ಜಾಸ್ತಿ.
ಹ್ಮ್ ರಜಾ ಇಲ್ಲ.
ಸೊ ಈಗ ಈಗ ಹೊಸದಾಗಿ.
ಅದೇ ನೋಡಿ ಮೈಸೂರು ಅದೇ.
ಸೊ ಹಂಗಾಗಿ
ದೊಡ್ಡದೊಂದು ಹ್ಮ್ ಹ್ಮ್.
ಸ್ವಲ್ಪ ಇದನ್ನ ಆಗ್ತಾ ಇದೆ. ಸೊ ನೀವು ಹೇಳಿದ್ ಕರೆಕ್ಟ್ ಇದೆ ಮೇಡಮ್, ಇಲ್ಲ ಖಂಡಿತ. ಸೊ ಇದೇನಾಗ್ತಿದೆ ಅಂದ್ರೆ, ಆ ಸೊ ನಾವು ಈಗ ಎಲ್ಲಾ ಕಡೆ ಇದು ಬರ್ತಾ ಇದೆ ಆಲ್ಮೋಸ್ಟ್. ಏನಾಗಿರ್ಬೋದು ಅಂದ್ರೆ ಆಹಾರ ಪದ್ಧತಿಗಳಾಗಿರ್ಬೋದು, ಕೆಲವೊಂದಿಷ್ಟು ಏನ್ ನಾವು ಪ್ರೊಸೆಸಿಂಗ್ ಫಾಲೋ ಮಾಡಬೇಕು ಧ್ಯಾನದಲ್ಲಿ ಎಲ್ಲಾ ಕಡೆನೂ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಆ ಪ್ರೊಸೆಸ್ ಅನ್ನ. ಸೊ ಆಲ್ಮೋಸ್ಟ್ ಈಗ ನಮ್ದು ಲೈಫ್ ಎಜುಕೇಶನ್ ಥ್ರೂನು ನಾವೆಲ್ಲವನ್ನ ಕೊಟ್ಟಿದ್ದೀವಿ. ಸೊ ಇಲ್ಲಿ ಯಾರಾದ್ರೂ ಜಾಯ್ನ್ ಆಗಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಲೈಫ್ ಎಜುಕೇಶನ್ ಅಲ್ಲಿ ಕೂಡ ಕಂಪ್ಲೀಟ್ ಆಹಾರದ ಬಗ್ಗೆ, ಯಾವ್ಯಾವ ಆಹಾರ ತಿನ್ನೋದ್ರಿಂದ ಸೊ ಏನೇನ್ ನಿಮ್ ಬೆನಿಫಿಟ್ ಸಿಗುತ್ತೆ, ಆಮೇಲೆ ಯಾವ್ಯಾವ ಕಾಯಿಲೆಗಳಿಗೆ ಯಾವ ಆಹಾರನ ಮನೆಯಲ್ಲಿ ತಿನ್ನೋದ್ರಿಂದ ಕ್ಯೂರ್ ಆಗುತ್ತೆ. ಸೊ ನಮ್ಗೆ ಗೊತ್ತೇ ಇಲ್ಲ, ಎಷ್ಟೋ ತರಕಾರಿಗಳಲ್ಲಿ ಕ್ಯೂರ್ ಆಗುವಂತಹದ್ದು ಒಂದು ಇದನ್ನ ಇರುತ್ತೆ. ಸೊ ಅದನ್ನ ನಾನು ಮೇನ್ ಇದನ್ನ ಕೋರ್ಸ್ ಜಾಯ್ನ್ ಆಗಿರೋದು ಎಲ್ಲಪ್ಪ ಅಂದ್ರೆ ಇದು ಆ, ತಾರಾ ಮೇಡಮ್ದವ್ರ ಕೋರ್ಸ್ ಅಲ್ಲಿ ಅವ್ರದ್ದು ಬೆಂಗಳೂರಲ್ಲಿ ನಡ್ ನಡೆಸ್ತಾ ಇದ್ದಾರೆ ಲೈಫ್ ಎಜುಕೇಶನ್ ಅಂತ. ಬಟ್ ಅವ್ರಿಗೆ ಅಮೌಂಟ್ ಥ್ರೂ ತಗೋತಾ ಇದ್ದಾರೆ ಮುಂದೆ ದೊಡ್ಡ ಗೋಲ್ ಇರೋದ್ರಿಂದ. ಸೊ ಅದನ್ನ ನಾನು ಅಗ್ದಿ ಕಡಿಮೆ ಬೆಲೆ ಒಳಗಡೆ ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಅಲ್ಲಿಯೂ ಕೂಡ ಇದೇ ರೀತಿ ಬ್ರೀಫ್ ಆಗಿರುವಂಥ ನಾಲೆಜ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಮತ್ತೆ ಇದೇ ನಾಲೆಜ್ ಎಲ್ಲೆಲ್ಲ ಸಿಗುತ್ತೋ ಅಲ್ಲೆಲ್ಲ ನೀವು ಅದನ್ನ ಕಂಟಿನ್ಯೂ ಮಾಡಿ. ಸೊ ಯಾರೆಲ್ಲ ಇಂಥ ನಾಲೆಜ್ ಅನ್ನ ಕೊಡ್ತಿರ್ತಾರೋ ಆಹಾರದ ಬಗ್ಗೆ ಆಗಿರ್ಬೋದು, ಲೈಫ್ ಸ್ಟೈಲ್ಸ್ ಬಗ್ಗೆ ಆಗಿರ್ಬೋದು, ಸೊ ಖಂಡಿತ ಜಾಯಿನ್ ಆಗಿ ಸಾಕಷ್ಟು ಮಾಹಿತಿನ ತಿಳ್ಕೊಳ್ಳಿ. ಹಾಗೆ ನಮ್ಮ ಕಡೆನೂ ಕೂಡ ಇದನ್ನ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದೀವಿ ಅತಿ ಕಡಿಮೆ ಅಮೌಂಟ್ ಅಲ್ಲಿ, ಸಾಧ್ಯ ಆದ್ರೆ ಅಲ್ಲಿ ಕೂಡ ಜಾಯಿನ್ ಆಗಿ. Yes, thank you masters. So ಮತ್ತೆ ಯಾರಾದ್ರು ಹಾಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಸೊ ಆಲ್ಮೋಸ್ಟ್ ಸಮಯ ಆಗಿದೆ, ಈಗ ಇನ್ನೊಂದು ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಗುರುಕಿರಣ್ ಸರ್ದು, ಹಿಂಗಾಗಿ ಕ್ಲಾಸ್ನ ಸೊ ಈಗ ಮತ್ತೆ ಲಾಂಗ್ ಮಾಡೋದು ಬೇಡ. ಸೊ ಯಾಕಂದ್ರೆ ಮತ್ತೆ ಬರೋರು ಕಷ್ಟ ಆಗತ್ತೆ ಅಲ್ಲಿ. Yes yes thank you masters. ಮತ್ತೆ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಸೊ ಕಾಲ್ ಮಾಡಿ ಕೇಳಿ. ಸೊ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಈ ಮೆಸೇಜ್ ಹಾಕಿ ಗ್ರೂಪಲ್ಲಿ, ಯಾಕಂದರೆ ಇನ್ನೊಂದು ಕ್ಲಾಸ್ ಇದೆ ಈಗ. ಸೊ ಅವ್ರನ್ನ ಬಿಟ್ಕೊಡೋಣ ಅವ್ರಿಗೆ ನಾವು. Yes, thank you masters, thank you so much. ಮತ್ತೆ ಮುಂದಿನ ರವಿವಾರ ತಪ್ಪದೆ ಎಲ್ಲರೂ ಕೂಡ ಸಂಗೀತ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗೋಣ, ಮತ್ತೆ ಹೊಸ ಹೊಸ ಹಾಡುಗಳನ್ನ ಹಾಡ್ತಾ ಇರೋಣ ಮಾಸ್ಟರ್ಸ್. ಹಾಗೆ ಆರೂವರೆಯಿಂದ ಏಳುವರೆಗೆ ಸೊ ಶರಣಾಗತಿ ಧ್ಯಾನ ಇರುತ್ತೆ. ಸಾಧ್ಯ ಆದರೆ ಎಲ್ಲರೂ ಕೂಡ ಜಾಯಿನ್ ಆಗಿ, ಫ್ರೀಯಾಗಿ ಕೊಡ್ತಾ ಇರುವಂತಹ ಒಂದು ಧ್ಯಾನ ಇದು. ಆ, ತುಂಬಾನೇ ಬ್ಯೂಟಿಫುಲ್ ಆಗಿ ಬರ್ತಾ ಇದೆ, ಬಹಳ ಜನಕ್ಕೆ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ ಲೈಫಲ್ಲಿ. ಸೊ ಆರೂವರೆಯಿಂದ ಏಳುವರೆಗೆ ಇರುತ್ತೆ. ಯುವ ಧ್ಯಾನ ಶಕ್ತಿ ಗ್ರೂಪಲ್ಲಿ ಆಲ್ಮೋಸ್ಟ್ ಜಾಯಿನ್ ಮಾಡಿದ್ದೀವಿ. ಎಸ್, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೇಡಮ್.
ಇನ್ನರ್ ಸೋಲ್ದಾಗ ಅದ ರೀ ಮೇಡಮ್ ಶರಣಾಗತಿ ಅದು?
ಇನ್ನರ್ ಸೋಲಲ್ಲಿ ಇಲ್ಲ ಮೇಡಮ್, ಅದು ಲಿಂಕ್ ಒಂದೇ ಇದೆ, ಬಟ್ ಇರೋದು ಯುವ ಧ್ಯಾನ ಶಕ್ತಿ ಚಾನಲ್ ಒಳಗಡೆ ನಡೀತಾ ಇದೆ.
ಹ್ಮ್ ಹ್ಮ್ ಯುವ ಧ್ಯಾನ ಈಗ ಈಗೊಂದು ವಾಟ್ಸಪ್ ಅದು ಗ್ರೂಪ್ ಕಳ್ಸಿರಲ್ರಿ ಮೇಡಮ್, ಅದ್ರಾಗ್ರಿ?
ಆ, ಯುವ ಧ್ಯಾನ ಹಾ, ಇನ್ನೊಂದು ಚಾನಲ್ ಇದೆ ಮೇಡಮ್, ಬೇಕಾದ್ರೆ ನಾನು ಜಾಯಿನ್ ಮಾಡ್ತೀನಿ.
ವಾಟ್ಸಪ್ ಗ್ರೂಪ್
ನಾನು ಜಾಯಿನ್ ಮಾಡ್ತೀನಿ.
ಈಗ ಮಾಡ್ರಿ ಮೇಡಮ್.
ಆ, ನೀವು ಯಾರೆಲ್ಲ ಜಾಯ್ ಗ್ರೂಪಿಗೆ ಜಾಯ್ನ್ ಆಗ್ಬೇಕು ಅನ್ಕೊಂಡ್ರೆ ಜಾಯ್ನ್ ಆಗಿ, ಅಲ್ಲೆಲ್ಲ ಕೋರ್ಸ್ ಬಗ್ಗೆ ಮಾಹಿತಿ ಇರುತ್ತೆ. ಆ, ಹಾಗೆ ಶರಣಾಗತಿ ಲಿಂಕ್ ಕೂಡ ಅಲ್ಲಿ ಕಳಿಸ್ತೀವಿ.
ಹಾ ಹಾ
ಒಂದು ಮೆಸೇಜ್ ಹಾಕಿ ಸಾಕು, ನಾನು ಯುವ ಧ್ಯಾನ ಶಕ್ತಿಗೆ ಜಾಯ್ನ್ ಆಗ್ತೀನಿ ಅಂತ ಮೆಸೇಜ್ ಹಾಕಿದ್ರೆ ನಾನು ನಿಮ್ಮನ್ನ ಆ್ಯಡ್ ಮಾಡ್ತೀನಿ ಅಲ್ಲಿ.
ಹಾ ಮೇಡಮ್, ಯುವಶಕ್ತಿ ಧ್ಯಾನಕ್ಕ ಯುವಶಕ್ತಿ ಧ್ಯಾನಕ್ಕ ನಾ ಜಾಯಿನ್ ಆಗೇನ್ರಿ ಮೇಡಮ್.
ಸೊ ಅಲ್ಲಿ ಆ ಅಲ್ಲಿ ಡೈಲಿ ಲಿಂಕ್ ಇದೆ ನೋಡಿ.
ವಾಟ್ಸಪ್ ಲಿಂಕ್ ಕಳ್ಸಿದ್ರಲ್ಲ,
ಹಾ,
ಹಾ, ಅದಕ್ಕೆ ಜಾಯಿನ್ ಆಗಿನ್ ನಾ ಈಗ.
ಓಕೆ, ಅದೇ ಗ್ರೂಪಲ್ಲಿ ಲಿಂಕ್ ಇದೆ, ಡೈಲಿ ಲಿಂಕ್ ಕಳಿಸ್ತಾ ಇರ್ತೀವಿ.
ಹಾ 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 ಓಕೆ ಮೇಡಮ್. ಅದು ಎಷ್ಟು ಗಂಟೆಗೆ ಅದ್ರ ಮೇಡಮ್ ಶರಣಾಗತಿ ಧ್ಯಾನ?
ಹ್ಮ್. ಸಂಜೆ ಆರೂವರೆಯಿಂದ ಏಳುವರೆಗಿದೆ ಮೇಡಮ್.
ಓಕೆ.
ಎಸ್, ಸೊ ಸಾಧ್ಯ ಆದರೆ ಜಾಯ್ನ್ ಆಗಿ, ಬಹಳ ಚೆನ್ನಾಗಿ ಬರ್ತಾ ಇದೆ. ಸೊ ಒಂದು transformation.
Okay.
Yes, thank you masters, thank you so much. ಮತ್ತೆ ಆ, ಮುಂದಿನ ರವಿವಾರದ ಕ್ಲಾಸಲ್ಲಿ ಎಲ್ಲರೂ ಕೂಡ. ಸೊ ಇವತ್ತಿ ಕ್ಲಾಸ್.